ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen dairies. ನಾನು ವಿಜಯಲಕ್ಷ್ಮಿ ಬಡ್ಗೇರ್. ನಾನಿವತ್ತು ಒಂದು ಡಿಫ್ರೆಂಟಾಗಿ ಪರೋಟ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಆಲೂ ಮತ್ತು ಸಬ್ಸಿಗೆ ಪರೋಟ ಅದು. ಅದಕ್ಕೆ ಏನೆಲ್ಲ ಬೇಕು, ಹೇಗೆಲ್ಲ ಬೇಕು ಅಂತ ನೋಡೋಣ. ಒಂದಿಲ್ಲಿ ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಓಂ ಕಾಳು, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ನಾವು ಮೊದಲು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ಎಷ್ಟೆಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ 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 ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸತಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ಮೆತ್ತಗಾಗ್ಬೋದು. ಹಾಗಾಗಿ ಮತ್ತು ಇವಾಗ ಅದೆಲ್ಲ ಕಲಸಿ ರೆಡಿ ಆದಮೇಲೆ ಮತ್ತೆ ಒಂದು ಸತಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇನ್ನೂ ಸ್ವಲ್ಪ ಕಲಸಿ ಅದನ್ನು ಒಂದು ಹತ್ತು ನಿಮಿಷ ನಾವು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಇದೊಂದು ಹತ್ತು ನಿಮಿಷ ರೆಸ್ಟ್ ಮಾಡಲಿ. ಮತ್ತು ನಾವಿಲ್ಲಿ ಇದಕ್ಕೆ ಅದು ಪರೋಟ ಒಳಗಡೆ ಸ್ಟಫಿಂಗಿಗೆ ಸಬ್ಬಸಿಗೆ ತೊಗೊಂಡಿದ್ದೀವಿ. ಸ್ವಲ್ಪ ಸಬ್ಬಸಿಗೆ, ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಸಣ್ಣಗೆ ಕಟ್ ಮಾಡೋಣ ಅಥವಾ ಚಾಪ್ ಮಾಡ್ಕೊಳ್ಳೋಣ. ಆಯಿತು, ಕಟ್ ಮಾಡಿದ್ದೆಲ್ಲ ಆಯಿತು. ನಾವು ಇಷ್ಟೆಲ್ಲ ಹಿಟ್ಟು ಕಲಸೋದಕ್ಕಿಂತ ಮುಂಚೆಯೇ ಆಲೂಗಡ್ಡೆನ ನಾನು ಕುಕ್ಕರಲ್ಲಿ ಹಾಕಿ ಆಲೂಗಡ್ಡೆ ಬೇಯಿಸೋಕ್ಕಿಟ್ಟು ಹಿಟ್ಟು ಕಲಸಿ ತರಕಾರಿ ಎಲ್ಲ ಕಟ್ ಮಾಡೋ ಅಷ್ಟೊತ್ತಿಗೆ ಆಲೂಗಡ್ಡೆ ಬೆಂದುಬಿಟ್ಟಿತ್ತು. ಇವಾಗ ಆಲು ನಾವು ಚಪಾತಿ ಒಳಗಡೆ ಸ್ಟಫಿಂಗ್ ಮಾಡೋದಕ್ಕೆ ಬೇಕಲ್ವ, ಪರೋಟ ಮಾಡೋದಕ್ಕೆ ಬೇಕಲ್ವ, ಅದಕ್ಕೋಸ್ಕರ ಒಂದು ಪ್ಯಾನ್ ಇಟ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕ್ಕೊಂಡು ನಾವೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಅಂತೂ ಸೇಮ್ ನಾವು ಅವಲಕ್ಕಿ ಚಿತ್ರಾನ್ನಗೆಲ್ಲ ಒಗ್ಗರಣೆ ಮಾಡ್ಕೊತೀವಲ್ಲ ಅದೇ ಥರ ಜಿ ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಇದೆಲ್ಲ ಸ್ವಲ್ಪ ಬೇಯೋ ಅಷ್ಟರಲ್ಲಿ ನಾವು ಮತ್ತು ಇದಕ್ಕೆ ಟೊಮೆಟೊ, ಸಬ್ಬಸಿಗೆ ಎಲ್ಲ ಹಾಕೋಬೇಕಾಗುತ್ತೆ. ಇದೊಂದು ಮುಕ್ಕಾಲು ಬೇಯೋ ಅಷ್ಟೊತ್ತಿಗೆ ಮತ್ತೆ ನಾವು ಸಬ್ಬಸಿಗೆ ಸೊಪ್ಪು ಹಾಕೋಬೇಕಾಗುತ್ತೆ. ಯಾ ಲಾಸ್ಟ್ ಹಾಕೋಬೇಕು, ಯಾಕಂದರೆ ಇದೇನು ಚೆನ್ನಾಗಿ ಸಣ್ಣಕ್ಕೆ ಇರುತ್ತಲ್ವ, ಬೇಗ ಬೆಂದ್ಬಿಡುತ್ತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಇದನ್ನು ಸಬ್ಬಸಿಗೆ ಸೊಪ್ಪು ಲಾಸ್ಟಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಇದು ಸಬ್ಬಸಿಗೆ ಸೊಪ್ಪಿನ ವಾಸನೆ ಹೋಗಬೇಕು, ಅಷ್ಟು ಚೆನ್ನಾಗಿ ನಾವು ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಚೆನ್ನಾಗಿ ಲಾಸ್ಟಲ್ಲಿ ಸೊಪ್ಪು ಹಾಕಿ ನೀಟಾಗಿ ಬೇಯಿಸ್ಕೊಂಡು ಸ್ವಲ್ಪ ಅರ್ಶಿನ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಮಸಾಲೆ ಪೌಡ್ರು, ನಿಮ್ಮ ಹತ್ರ ಯಾವ ಮಸಾಲೆ ಇರುತ್ತೋ ಅದೇ ಮಸಾಲೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ರುಚಿಗೆ ತಕ್ಕನಾದಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಬೆಲ್ಲದ ಪೌಡ್ರು ಕೂಡ ನಾನು ಹಾಕ್ಕೊಂಡಿದ್ದೀನಿ, ನೀವು ಹಾಕ್ಕೊಳ್ಳಿ. ರುಚಿಗೆ ತಕ್ಕನಾದಷ್ಟು ಉಪ್ಪು, ಬೆಲ್ಲ ಎಲ್ಲನೂ ಹಾಕ್ಕೊಂಡು ಬೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಎಷ್ಟು ನೀಟಾಗಿ ಬೇಯಿಸ್ಕೋಬೇಕು ಅಂದರೆ ಅಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕಪ್ಪ ಅಂದರೆ ಚಪಾತಿ ಒಳಗಡೆ ನಾವು ಸ್ಟಫ್ ಮಾಡಬೇಕಲ್ವ, ನಾವು ಮತ್ತೆ ಒಂದು ಚಪಾತಿ ಮೇ ಹಾಕಿ ಅದ್ರ ಮೇಲೆ ಸ್ಟ ಇದು ಪಲ್ಯ ಹಾಕಿ ಆಮೇಲೆ ಮತ್ತೆ ಒಂದು ಚಪಾತಿ ಹಾಕ್ತೀವಲ್ಲ, ಅದಕ್ಕೋಸ್ಕರ ಆದಷ್ಟು ಸ್ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ಇಲ್ಲಿ ಆಲೂಗಡ್ಡೆನೂ ಅಷ್ಟೇ, ನಾವು ಇದನ್ನು ಕೂಡ ಆಲೂಗಡ್ಡೆನೂ ಕೂಡ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ತರ್ತರಿಯಾಗಿ ಅಂದರೆ ಆಲೂಗಡ್ಡೆದು ಒಂದೊಂದು ಪೀಸ್ ಪೀಸು ಉಳಿಬಾರ್ದು. ಅದಕ್ಕೋಸ್ಕರ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ಚೆನ್ನಾಗಿ ಪ್ರೆಸ್ ಮಾಡಿ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಇದು ಆರಲಿ ಅಷ್ಟೊತ್ತವರೆಗೂ, ಇದು ಆರೋ ಅಷ್ಟೊತ್ತಿಗೆ ನಾವು ಚಪಾತಿದು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಿಷ್ಟು ಮಾಡಿದ್ದೀನಿ ನಾನು. ಇಷ್ಟಿಷ್ಟಾದರೆ ಸಾಕು ಅನ್ಕೋತೀನಿ. ನಿಮಗೆ ಇನ್ನೂ ಸ್ವಲ್ಪ ದೊಡ್ಡದು ಬೇಕಾ ಚಿಕ್ಕದು ಬೇಕಾ, ನಿಮಗೆ ಇಷ್ಟ ಬಂದಂಗೆ ನೀವು ಮಾಡ್ಕೊಳ್ಳಿ. ಈಗ ನಾವು ಒಂದು ಚಪಾತಿನ ತುಂಬ ತೆಳ್ಳಗೂ ಲಟ್ಟಿಸ್ಕೋಬಾರ್ದು, ತುಂಬ ದಪ್ಪನೂ ಆದರೂ ಚೆನ್ನಾಗಾಗಲ್ಲ. ಮೀಡಿಯಮ್ ಸೈಜ್ ಚಪಾತಿ ಮಾಡಿ ಇಟ್ಕೊಂಬಿಡೋಣ. ಇವಾಗ ನೋಡಿ, ನಾವು ಚಪಾತಿ ನಾವು ಆವಾಗಲೇ ಎಲ್ಲ ಪಲ್ಯ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಸ್ವಲ್ಪ ಪಲ್ಯ ಜಾಸ್ತಿ ಆಗಬೇಕು ಇದಕ್ಕೆ. ಇದು ಹಾಗಾಗಿ ಬಾಯಿ ತುಂಬ ಚೆನ್ನಾಗಿ ಬರಬೇಕು ಅಲ್ವಾ, ಒಂಚೂರೇ ಚೂರು ಹಚ್ಚಿದ್ರೆ ಅದೇನು ಪರೋಟ ಅನಿಸಲ್ಲ. ಹಾಗಾಗಿ ತುಂಬ ಸ್ವಲ್ಪ ಜಾಸ್ತಿನೇ ಹಾಕಿ ಒಂದೇ ಥರ ಲೆವೆಲ್ಲಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಮತ್ತೆ ಅದ್ರ ಕಡೆ ಮೇ ಅದ್ರ ಮೇಲೆ ಒಂದು ಚಪಾತಿನ ಮುಚ್ಚಬೇಕಾಗುತ್ತೆ. ರೌಂಡು ಮಾತ್ರ ಒತ್ತಿ ಒತ್ತಿ ಸ್ವಲ್ಪ ನಾವು ಪ್ರೆಸ್ ಮಾಡಬೇಕು, ಮಧ್ಯಕ್ಕೆ ಮಾತ್ರ ಏನು ಜಾಸ್ತಿ ಒತ್ತಬೇಡ್ದು. ಹಾಗಾಗಿ ಇದನ್ನು ಮಾತ್ರ ನಿಧಾನಕ್ಕೆ ಪ್ರೆಸ್ ಮಾಡ್ಕೋಬೇಕು.
ಇವಾಗ ಒಲೆ ಮೇಲೆ ಒಂದು ತವ ಇಟ್ಕೊಂಡ್ಬಿಟ್ಟು ನಾವು ಎಣ್ಣೆ ಹಾಕ್ಕೊಂಡು, ಫಸ್ಟ್ ಚಪಾತಿ ಅಲ್ವಾ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಸ್ಪ್ರೆಡ್ ಮಾಡಿದ್ರೆ ಎಲ್ಲ ಕಡೆಯೂ ಎಣ್ಣೆ ಈಕ್ವಲ್ ಆಗಿ ಬರುತ್ತೆ. ಸಿಮ್ಮಲ್ಲಿ ಬೇಯಿಸ್ಬೇಕಾಗುತ್ತೆ. ಜಾಸ್ತಿ ಜೋರಾಗಿ ಫ್ಲೇಮ್ ಉರಿ ಇಟ್ಕೋಬಾರ್ದು. ಲೋ ಟು ಮೀಡಿಯಮ್ ಅಂತ ಹೇಳಿ ಏನು ಹೇಳ್ತೀವಲ್ಲ ಆ ಥರ ಇಟ್ಕೊಂಡ್ರೂ ಪರವಾಗಿಲ್ಲ, ಸ್ವಲ್ಪ ಸಿಮ್ ಇಟ್ಕೊಂಡ್ರೂ ಪರವಾಗಿಲ್ಲ. ಈ ಡಬಲ್ ಚಪಾತಿ ಇರೋದ್ರಿಂದ, ಡಬಲ್ ಚಪಾತಿ ಅಂದರೂ ಮಧ್ಯದ ಪಲ್ಯ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಆದರೂ ಮೇಲ್ಗೆ ಕೆಳಗಡೆ ಇರೋ ಚಪಾತಿ ಆದರೂ ಬೇಯಲೇಬೇಕಲ್ವ. ಅದಕ್ಕೋಸ್ಕರ ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೋಬೇಕು ಅಷ್ಟೇ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೂ ಚೆನ್ನಾಗಾಗುತ್ತೆ. ಊಟಕ್ಕೆ ಊಟದ ಜೊತೆಗೆ ಎರಡು ಪರೋಟ ತಿಂದು ಒಂದು ಸ್ವಲ್ಪ ಅನ್ನ ಊಟ ಮಾಡಿದ್ರು ಸಖತ್ತಾಗಿ ಹೊಟ್ಟೆ ತುಂಬುತ್ತೆ. ಇವಾಗ ಬೆಳಗ್ಗೆ ಟಿಫನ್ಗೆ ಒಂದು ಪರೋಟ ತಿಂತೀನಿ, ಅದೇ ನಾಷ್ಟ ಅಂದರು ಅದು ಚೆನ್ನಾಗೋಗುತ್ತೆ. ಇದು ಎರಡಕ್ಕೂ, ಊಟಕ್ಕೂ ನಾಷ್ಟಕ್ಕೂ ಎರಡಕ್ಕೂ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ನಾವು ಇವಾಗ ಈ ಪರೋಟದ ಮೇಲ್ಗಡೆ ಒಂದು ಸ್ವಲ್ಪ ಮಕ್ಕಳಿಗೆ ಸಾಸ್ ಹಚ್ಚಿ ರೋಲ್ ಮಾಡಿ ಬಾಕ್ಸ್ಗೆ ಹಾಕಿದ್ರೆ ಪರೋಟ ಒಂಚೂರು ಬಿಟ್ಕೊಂಬರಲ್ಲ, ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಬರ್ತಾರೆ. ಇವಾಗ ನಾವು ಇದಕ್ಕೆ ಚಟ್ನಿ ಮಾಡೋದನ್ನು ನೋಡೋಣ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಸ್ವಲ್ಪ ಮೇಲೆ ಜೀರಿಗೆನೂ ಹಾಕಬೇಕಾಗುತ್ತೆ. ಎಲ್ಲ ಕೂಡ ಹಾಕಿ ನಾವು ಇದನ್ನ ಚೆನ್ನಾಗಿ, ಅಂದರೆ ತುಂಬ ನುಣ್ಣಗೆ ರುಬ್ಬಬಾರ್ದು, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರು ಸಾಕು. ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ರುಚಿಗೆ ತಕ್ಕನಾದಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂಚೂರೇ ಚೂರು ಹುಣಸೆಹಣ್ಣು ಹಾಕ್ಕೊಂಡು ಚೂರು ನೀರು ಹಾಕ್ಕೊಂಡು ತರ್ತರಿಯಾಗಿ ಮಿಕ್ಸಿ ಮಾಡೋಣ ಅಷ್ಟೇ. ಇದು ಪರೋಟ ಅಂತೂ ರೆಡಿ ರೆಡಿ ಆಗಿಬಿಟ್ಟಿದೆ. ಇವಾಗ ಪುದೀನ ಚಟ್ನಿ ರೆಡಿ ಆಯಿತು. ಬಿಸಿ ಬಿಸಿ ಪರೋಟ, ಪುದೀನ ಚಟ್ನಿ. ಇಲ್ಲ ಅಂದರೆ ಪುದೀನ ಚಟ್ನಿ ಇಷ್ಟ ಇಲ್ಲ ಅಂದರೆ ಕಾಯಿ ಚಟ್ನಿ ಹಾಕ್ಕೊಳ್ಳಿ. ಕಾಯಿ ಚಟ್ನಿ, ಟೊಮೆಟೊ ಕೆಚಪ್ಪು, ಟೊಮೆಟೊ ಸಾಸ್ ಯಾವುದಕ್ಕಾದರೂ ಈ ಪರೋಟಕ್ಕೆ ಎಲ್ಲ ಸೂಪರಾಗಿರುತ್ತೆ. ನಿಮ್ಗೆ ಯಾವ್ದು ಅನುಕೂಲನೋ ಅದು ಮಾಡಿಕೊಂಡು ತುಂಬ ಚೆನ್ನಾಗಿ ಖುಷಿಯಾಗಿ ಇಷ್ಟಪಟ್ಟು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ನಮಸ್ತೆ, ಧನ್ಯವಾದ.